Online money gaming ನಿಷೇಧ. ಕಳೆದ ಕೆಲ ವರ್ಷಗಳಿಂದ ಯುವ ಸಮೂಹದ ಬದುಕನ್ನೇ ದುಸ್ತರಗೊಳಿಸಿದ್ದ ಆನ್ಲೈನ್ ಮನಿ ಗೇಮಿಂಗ್ನ ಯುಗ ಕೊನೆಗೂ ಅಂತ್ಯವಾಗಿದ್ದು, ಕೋಟ್ಯಂತರ ಕುಟುಂಬಗಳು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿವೆ. ಈ ಕೆಲಸ ಮುಂಚೆಯೇ ಮಾಡಿದ್ರೆ ನಮ್ಮ ಮಗನನ್ನೋ ಸಂಬಂಧಿಯನ್ನೋ ಉಳಿಸಿಕೊಳ್ಳಬಹುದಿತ್ತು ಎಂದು ಕೆಲವರು ಕಣ್ಣೀರು ಹಾಕ್ತಾ ಇದ್ದಾರೆ. ಆನ್ಲೈನ್ money gaming ನಿಷೇಧಿಸುವ ಮಸೂದೆಗೆ ಲೋಕಸಭೆ ಮತ್ತು ರಾಜ್ಯಸಭೆ ಅಸ್ತು ಎಂದಿದೆ. ಆನ್ಲೈನ್ money gaming ಸೃಷ್ಟಿಸಿರುವ ವಿತ್ತೀಯ ನಷ್ಟ, ಜೀವಹಾನಿ ಅಷ್ಟಿಷ್ಟಲ್ಲ. ಈ ಗಂಭೀರ ಪಿಡುಗಿನ ವಿರುದ್ಧ ದೇಶದ ನ್ಯಾಯಾಲಯಗಳು ಕೂಡ ಎಚ್ಚರಿಕೆ ನೀಡಿದ್ದವು. ಕೊನೆಗೂ ಕೇಂದ್ರ ಸರ್ಕಾರ ಎಚ್ಚೆತ್ತುಕೊಂಡು ಮಸೂದೆ ರೂಪಿಸಿದ್ದು ಸಂಸತ್ತಿನ ಅಂಗೀಕಾರ ದೊರೆತಿದೆ. ಆನ್ಲೈನ್ ಮನಿ ಗೇಮ್ಗಳಲ್ಲಿ ತೊಡಗಿಸಿದ್ರೆ ಮೂರು ವರ್ಷ ಜೈಲು ಶಿಕ್ಷೆ ಮತ್ತು ಒಂದು ಕೋಟಿಯವರೆಗೂ ದಂಡ ವಿಧಿಸುವ ಅವಕಾಶ ಹೊಸ ಕಾನೂನಿಗೆ ಇರುತ್ತೆ. ಆನ್ಲೈನ್ ಮನಿ ಗೇಮ್ ಕುರಿತ ಜಾಹೀರಾತು ಮಾಡಿದ್ದಲ್ಲಿ ಎರಡು ವರ್ಷಗಳ ಜೈಲು ಶಿಕ್ಷೆ ಮತ್ತು ಐವತ್ತು ಲಕ್ಷ ರೂಪಾಯಿವರೆಗೆ ದಂಡ ವಿಧಿಸಲಾಗುತ್ತೆ. ಮನಿ ಗೇಮಿಂಗ್ಗೆ ಹಣ ವರ್ಗಾವಣೆ ಸೌಲಭ್ಯ ಕಲ್ಪಿಸಿದಲ್ಲಿ ಮೂರು ವರ್ಷಗಳ ಕಾರಾಗೃಹವಾಸ, ಒಂದು ಕೋಟಿ ರೂಪಾಯಿವರೆಗೆ ದಂಡ ವಿಧಿಸಬಹುದಾಗಿದೆ. ದೇಶದಲ್ಲಿ ಮನಿ ಗೇಮಿಂಗ್ನಲ್ಲಿ ತೊಡಗುವವರ ಪೈಕಿ ಶೇಕಡ ನಲವತ್ತೇಳರಷ್ಟು ಜನರು ಹದಿನೆಂಟರಿಂದ ಮೂವತ್ತು ವಯೋಮಾನದವರು ಎಂಬುದು ಗಮನಾರ್ಹ. ಇವರನ್ನ ಬೆಟ್ಟಿಂಗ್ ಕೂಪದಿಂದ ಆಚೆ ತರಲು ಈ ನಿರ್ಣಯ ಸಹಕಾರಿ. ಸಾಲ ಸೋಲ ಮಾಡಿ ಯುವಕರು ಆರ್ಥಿಕ ಸಂಕಷ್ಟಕ್ಕೆ ಈಡಾಗುತ್ತಿದ್ರು. ಎಷ್ಟೋ ಜನರು ಇದರಿಂದ ಹೊರಬರಲಾಗದೆ ಆತ್ಮಹತ್ಯೆ ಮಾಡಿಕೊಂಡ ನಿದರ್ಶನಗಳಿವೆ. ಗೇಮಿಂಗ್ ಇಂಡಸ್ಟ್ರಿಯಲ್ಲಿ ಮನಿ ಗೇಮಿಂಗ್ ಪಾಲು ಶೇಕಡ ಎಂಬತ್ತೈದರಷ್ಟಿದ್ದು ಭಾರತದಲ್ಲಿ ಅರವತ್ತು ಕೋಟಿ ಬಳಕೆದಾರರಿದ್ದಾರೆ. ಇನ್ನು ಮುಂದೆ ಡ್ರೀಮ್ಸ್ ಲೆವೆನ್ ನಂತಹ ಆನ್ಲೈನ್ ಗೇಮ್ಸ್ ಮೇಲೆ ಟೀಮ್ ಕಟ್ಟುವಂತಿಲ್ಲ. ಹಾಗೆ ಮಾಡಿದ್ರೆ ಜೈಲು ಶಿಕ್ಷೆ ಮತ್ತು ದಂಡ ಕಟ್ಟಿಟ್ಟ ಬುತ್ತಿ. ಬೆಟ್ಟಿಂಗ್ನಲ್ಲಿ ಕಪ್ಪು ಹಣದ ಬದಲಾವಣೆಯು ದೊಡ್ಡ ಮಟ್ಟದಲ್ಲಿ ನಡೆಯುತ್ತಿದೆ ಮತ್ತು ಇಂಥ ಹಣ ಸಮಾಜ ವಿರೋಧಿ ಚಟುವಟಿಕೆಗಳಿಗೆ ಬಳಕೆಯಾಗುವ ಅಪಾಯವೂ ಇದೆ. ದಿಟ್ಟ ನಿರ್ಧಾರ. ಆನ್ಲೈನ್ ಆಟಗಳಿಂದಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ವಾರ್ಷಿಕವಾಗಿ ದೊಡ್ಡ ಮೊತ್ತದ ಆದಾಯ ಬರ್ತಾ ಇದೆ. ಈ ಕಾರಣಕ್ಕಾಗಿಯೇ ಕಠಿಣ ನಿಲುವು ತಳೆಯುತ್ತಿಲ್ಲ ಎಂಬ ಆರೋಪವಿತ್ತು. ಆದರೆ ಕೇಂದ್ರ ಸರ್ಕಾರ ಸಮಸ್ಯೆಯ ಗಂಭೀರತೆಯನ್ನ ಅರಿತು ದಿಟ್ಟ ನಿರ್ಧಾರ ಕೈಗೊಂಡಿರುವುದು ಸೂಕ್ತವಾಗಿಯೇ ಇದೆ. ಇನ್ನು ರಾಜ್ಯ ಸರ್ಕಾರಗಳು ಕೂಡ ಇದೇ ಮಾದರಿಯಲ್ಲಿ ಕಠಿಣ ಕ್ರಮ ಕೈಗೊಂಡ್ರೆ ಮನಿ ಗೇಮಿಂಗ್ ಎಂಬ ಪಿಡುಗಿನ ವಿರುದ್ಧ ಪರಿಣಾಮಕಾರಿ ಅಸ್ತ್ರ ಪ್ರಯೋಗಿಸಿದಂತಾಗತ್ತೆ. ಅರವತ್ತು ಕೋಟಿ ಜನರು ವ್ಯಸನಿಗಳು. ಇಂಡಿಯಾ ಬ್ರ್ಯಾಂಡ್ ಈಕ್ವಿಟಿ ಫೌಂಡೇಶನ್ನ ತಾಜಾ ವರದಿಯ ಪ್ರಕಾರ ದೇಶದಲ್ಲಿ ಅರವತ್ತು ಕೋಟಿ ಜನರು ಆನ್ಲೈನ್ ಆಟಗಳಿಗೆ ದಾಸರಾಗಿದ್ದಾರೆ. ಇದು ಬರೀ ಮನರಂಜನೆ ಆಡುವ ಆಟವಲ್ಲ, ಬೇಗ ಹಣ ಮಾಡಬೇಕು, ಐಷಾರಾಮಿ ಜೀವನ ಸಾಗಿಸಬೇಕು ಎಂಬ ಭ್ರಮೆಯಲ್ಲಿ ಗೇಮಿಂಗ್ಸ್ ಆಪ್ಗಳಲ್ಲಿ ದುಡ್ಡು ತೊಡಗಿಸಿ ಆಡುವ ಅಪಾಯಕಾರಿ ಆಟ. ದುಡ್ಡು ಮಾಡುವುದರಲ್ಲಿ ದಿನದಿಂದ ದಿನಕ್ಕೆ ಸಾಲದ ಪ್ರಮಾಣ ಹೆಚ್ಚುತ್ತಾ ಹೋಗಿ ಕೊನೆಗೊಮ್ಮೆ ಅದು ಕುತ್ತಿಗೆವರೆಗೂ ಬಂದಾಗ ಮರ್ಯಾದೆಗೆ ಹೆದರಿ ಆತ್ಮಹತ್ಯೆಗೆ ಶರಣಾಗುವ ಘಟನೆಗಳು ಹೆಚ್ಚುತ್ತಲೇ ಇವೆ. ಮಧ್ಯಮ ವರ್ಗ ಮತ್ತು ಗ್ರಾಮೀಣ ಭಾಗದ ಯುವಕರು ಈ ಗೇಮಿಂಗ್ ಬಲೆಗೆ ಸಿಲುಕಿಕೊಂಡಿದ್ದು ಹೊರಬರಲಾರದೆ ಒದ್ದಾಡುತ್ತಿದ್ದಾರೆ. ಮಸೂದೆಗೆ ಸಂಸತ್ ಅಂಗೀಕಾರ. ಎಲ್ಲಾ ತರಹದ ಆನ್ಲೈನ್ ಮನಿ ಗೇಮ್ಸ್ ಹಾಗೂ ಅವುಗಳನ್ನು ಉತ್ತೇಜಿಸುವ ಇ ಕಾಮರ್ಸ್ ಪ್ಲಾಟ್ಫಾರ್ಮ್ ಮತ್ತು ಆನ್ಲೈನ್ ಸೋಷಿಯಲ್ ಗೇಮಿಂಗ್ಗಳನ್ನು ನಿಷೇಧಿಸುವ ಮಹತ್ವದ ಮಸೂದೆಗೆ ಸಂಸತ್ ಅನುಮೋದನೆ ಲಭಿಸಿದೆ. ರಾಜ್ಯಸಭೆಯಲ್ಲಿ ಗುರುವಾರ ಗದ್ದಲದ ನಡುವೆಯೂ ಚರ್ಚೆ ಇಲ್ಲದೆ ಅದಕ್ಕೆ ಅಂಗೀಕಾರ ನೀಡಲಾಗಿದೆ. ಈ ಮಸೂದೆಯನ್ನ ಲೋಕಸಭೆಯಲ್ಲಿ ಬುಧವಾರ ಅಂಗೀಕರಿಸಲಾಗಿತ್ತು. ಆನ್ಲೈನ್ ಗೇಮಿಂಗ್ ಪ್ರಚಾರ ಮತ್ತು ನಿಯಂತ್ರಣ ಮಸೂದೆ ಎರಡು ಸಾವಿರದ ಇಪ್ಪತ್ತೈದನ್ನ ಮೇಲ್ಮನೆಯಲ್ಲಿ ಮಂಡಿಸಿದ ಎಲೆಕ್ಟ್ರಾನಿಕ್ಸ್ ಮತ್ತು IT ಸಚಿವ ಅಶ್ವಿನಿ ವೈಷ್ಣವ್, ಈ ಶಾಸನವು ಆನ್ಲೈನ್ ಗೇಮಿಂಗ್ ವಿಭಾಗದ ಮೂರನೇ ಎರಡರಷ್ಟು ಭಾಗವನ್ನು ಉತ್ತೇಜಿಸುತ್ತದೆ ಎಂದು ತಿಳಿಸಿದರು.